ಆತ್ಮೀಯ ಪಾಲಕ ಮತ್ತು ವಿದ್ಯಾರ್ಥಿಗಳೆಲ್ಲರಿಗೂ ನಮಸ್ಕಾರ. ಈಗಾಗಲೇ ನೋಡ್ರಿ, ಹಲವಾರು ಪಾಲಕರು ಏನು ಮಾಡಿದ್ರು ಅಂತಂದಾಗ ಯಾವುದೋ ಒಂದು ನಿರ್ಲಕ್ಷ್ಯದಿಂದ ಅಥವಾ ತಿಳಿದೇ ಇರೋ ಕಾರಣದಿಂದಾಗಿ ಏನಾಗಿತ್ತು, ನವೋದಯ ಅಪ್ಲಿಕೇಶನ್ 29ನೇ ತಾರೀಕು ಲಾಸ್ಟ್ ಐತಿ, ಅಪ್ಲಿಕೇಶನ್ ತಗೋಲಿಲ್ಲ ಹಾಕಲಿಲ್ಲ ಅನ್ನುವಂಥದ್ದು ಆಗ್ತಾ ಇತ್ತು. ಮತ್ತು ಇನ್ನೊಂದು ಏನಾಗಿತ್ತು ಅಂದಾಗ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ಗಳನ್ನು ನೀವು ರೆಡಿ ಮಾಡ್ಸಕ್ಕಂತ ಕೊಟ್ಟಿದ್ರಿ, ಅವ್ರು ಇನ್ನೂ ಇನ್ ಡೇಟ್ ಒಳಗೆ ಕೊಟ್ಟಿರಲಿಲ್ಲ, ಈ ರೀತಿ ಪ್ರಾಬ್ಲಮ್ ಆಗಿತ್ತು. ಹಾಗಾದ್ರೆ ನವೋದಯ ಅಪ್ಲಿಕೇಶನ್ ಡೇಟ್ ಏನಾಗೈತಿ, ಮುಂದಕ್ಕೆ ಹೋಗೈತಿ ನೋಡ್ರಿ. ಎಲ್ಲ ಪಾಲಕರು ಖುಷಿ ಪಡುವಂಥ ಸುದ್ದಿ ಏನಂತಂದಾಗ ಇಲ್ಲಿ ಡೇಟ್ ಮುಂದೆ ಹೋಗಿದೆ. ಹಾಗಾದ್ರ ನವೋದಯ ಅಪ್ಲಿಕೇಶನ್ ಯಾವಾಗ ಐತಿ ಲಾಸ್ಟ್ ಡೇಟಾ ಅಂತೇಳಿ ಇದ್ರ ಬಗ್ಗೆ ಎಲ್ಲ ನೋಡ್ಕೊಂತ ಹೋಗೋಣ ನಾವಿಲ್ಲಿ. ಯಾರೆಲ್ಲ ಇನ್ನೂ ಅಪ್ಲಿಕೇಶನ್ ಹಾಕಿಲ್ಲ ಆದಷ್ಟು ಬೇಗ ಅಪ್ಲಿಕೇಶನ್ ಹಾಕ್ರಿ. ಮತ್ತು ಇದನ್ನು ಕೂಡ ನೀವು ಲಾಸ್ಟ್ ಡೇಟ್ ನೋಡ್ಕೊಂತ ಕುಂತ ಮತ್ತು ಡೇಟ್ ಮುಂದೆ ಹೋಗ್ತೈತೆ ಅಂತ ಕುಂದ್ರಾಕ್ ಹೋಗ್ಬೇಡ್ರಿ, ಆ ತಪ್ಪನ್ನ ಯಾವಾಗೂ ಮಾಡಬೇಡ್ರಿ. ಹಾಗಾದ್ರ ಇಲ್ಲಿ ಯಾವ ಡೇಟಿಗೆ ಹೋಗೈತಿ ಏನೇನ ಅದ್ರ ಬಗ್ಗೆ ನೋಡೋಕ್ಕಿಂತ ಪೂರ್ವದಲ್ಲಿ ಏನಂತಂದಾಗ ಇಲ್ಲಿ ShriRakshe Academy ಅಂತೇಳಿ ಆ್ಯಪ ನಿಮ್ಗೆ ಇಲ್ಲಿ ಗೂಗಲ್ ಪ್ಲೇಸ್ಟೋರ್ನ್ಯಾಗ ಸಿಗ್ತೈತಿ ನೋಡ್ರಿ. ನೀವು ಇದನ್ನ ಡೌನ್ಲೋಡ್ ಮಾಡ್ಕೋರಿ. ಇಲ್ಲಿ ನವೋದಯ ಮತ್ತು ಮೊರಾರ್ಜಿ 8ನೇ ತರಗತಿಯ NMMS ಬ್ಯಾಚ್ಗಳು ಅತಿ ಶೀಘ್ರದಲ್ಲಿ ಪ್ರಾರಂಭ ಆಗತ್ತಾವು. ಈಗಾಗಲೇ ಬಹಳಷ್ಟು ವಿದ್ಯಾರ್ಥಿಗಳು ಕೇಳಿದಾರು, ಯಾರೆಲ್ಲ ಡೌನ್ಲೋಡ್ ಮಾಡ್ಕೊಂಡೆಲ್ಲ ಆ್ಯಪ್ ಡೌನ್ಲೋಡ್ ಮಾಡ್ಕೊರಿ. ಅದ್ರೊಳಗೆ ಏನಾದರೂ ನಿಮಗೆ ಡೌಟ್ ಇತ್ತಂತಂದ್ರೆ ಇಲ್ಲಿ ಕೆಳಗೆ ಕೊಟ್ಟಂತ ಎನ್ಕ್ವೈರಿ ಅಂತ ನಂಬರ್ ಐತಿ ನೋಡ್ರಿ, ಆ ನಂಬರ್ಗೆ ಕರೆ ಮಾಡ್ರಿ. ಇಲ್ಲಿ ಕೆಳಗೆ ಐತಿ ನೋಡ್ರಿ, ಇಲ್ಲಿ ಕೊಟ್ಟಂತ ನಂಬರ್. ಹಾಗಾದ್ರ ಇಲ್ಲಿ ಕೊಟ್ಟಿರುವಂಥ ಈ ನಂಬರ್ಗೆ ಕರೆಯನ್ನ ಮಾಡ್ಬೋದು ನೀವು. ಹಾಗಾದ್ರೆ ಇಲ್ಲಿ ನೆಕ್ಸ್ಟ್ ನೋಡೋಣ ಅಂದ್ರಿ, ಯಾವ ಥರ ನೀವು ಕೇಳ್ಬೋದು ನೀವು, ಸರ ಯಾವ ಡೇಟಿಗೆ ಹೋತ್ರಿ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಅಂತ ಇಲ್ಲಿ ಅನೌನ್ಸ್ಮೆಂಟ್ ಮಾಡಿದಾರೆ ನೋಡ್ರಿ. ಲಾಸ್ಟ್ ಡೇಟ್ ಯಾವಾಗ ಆಗೈತಿ, 13/8. ಹಾಗಾದ್ರೆ ಲಾಸ್ಟ್ ಡೇಟ್ ಎಕ್ಸ್ಟೆಂಡೆಡ್ ಅಂತಂದ್ರೆ ಮುಂದೆ ಹಾಕಿದಾರು. ಯಾವಾಗ ಅಂತಂದ್ರ 13 ಆಗಸ್ಟ್, 13 ಆಗಸ್ಟ್. ಹಾಗಾದ್ರ ನಿಮಗ ಇನ್ನೂ ಟೈಮ್ ಸಿಕ್ತು. ಹಾಗಾದ್ರೆ ಈಗಾಗಲೇ ಏನಾಗಿತ್ತು ಅಂತಂದಾಗ ಟೈಮ್ ಮುಗೀತು, ಅಪ್ಲಿಕೇಶನ್ ಹಾಕಕ್ಕೆ ಬರವಾತು ಅಂತೇಳಿ ಆಗತ್ತಿತ್ತು. ಮತ್ತು ಕಳೆದ 2-3 ದಿನದಿಂದ ಸರ್ವರ್ ಬಹಳ ಬ್ಯುಸಿಯಾಗಿತ್ತು. ಹಾಗಾದ್ರೆ ಈಗ ಏನು ಮಾಡ್ಬೇಕು ನೀವು, ಆದಷ್ಟು ಬೇಗ ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡು ಅಪ್ಲಿಕೇಶನನ್ನು ಹಾಕ್ರಿ. ಯಾರಾದರೂ ಡಾಕ್ಯುಮೆಂಟ್ಸ್ ತಗ್ಸಾಕ್ ಕೊಟ್ಟಿದ್ರಿ ಅಂತಂದ್ರೆ ಬಂದ ಮೇಲೆ ಅಪ್ಲಿಕೇಶನ್ ಹಾಕಿ, ಯಾಕಂದ್ರೆ ತಪ್ಪು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಇನ್ನು ಇಲ್ಲೇ ಐತೆ ನೋಡ್ರಿ ಅಫಿಷಿಯಲ್ ಆಗಿ ಇಲ್ಲಿ ಅವರು ವಿದ್ಯಾಸಂಸ್ಥೆ ನವೋದಯ ವಿದ್ಯಾಸಂಸ್ಥೆಯವರೇ ಬಿಟ್ಟಂತಹ ನೋಟಿಫಿಕೇಶನ್ ಐತಿ. ಅವರು ಯಾವಾಗ ಬಿಟ್ಟಿದಾರೆ ನೋಡ್ರಿ, ಇವತ್ತನ ಅನೌನ್ಸ್ಮೆಂಟ್ ಮಾಡಿದಾರೆ ನೋಡ್ರಿ. ಹಾಗಾದ್ರೆ ಇಷ್ಟು ದಿನ ಯಾವ್ದಿತ್ತಂದಾಗ ಇವತ್ತ ಲಾಸ್ಟ್ ಡೇಟ್ ಇತ್ತು. ಹಾಗಾದ್ರೆ ಇಲ್ಲಿ ಅನೌನ್ಸ್ಮೆಂಟ್ ಏನಂತ ಮಾಡಿದಾರ ಅವರು, ಎಕ್ಸ್ಟೆಂಡೆಡ್ ಡೇಟನ್ನು ಏನು ಮಾಡಿದಾರು, ಮುಂದೆ ಹಾಕಿದಾರು, ಎಲ್ಲಿ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಹಾಗಾದ್ರೆ ಈಗ ನೀವೇನು ತಿಳ್ಕೊಬೇಕು, ಅಪ್ಲಿಕೇಶನ್ ಡೇಟ್ ಅಂತೂ ಆಲ್ರೆಡಿ ಏನಾತು ಈಗ ನಿಮಗೆ ಮುಂದೆ ಹೋತು. ಅಲ್ಲಿ 13 ಇದೊಂದು 2 ಇದೊಂದು ದಿನ ಅಂತಂದಾಗ ಒಂದು 14 ದಿನ ಟೈಮ್ ಸಿಗ್ತೈತಿ ನಿಮಗೆ. ಒಂದು 14 ದಿನದ ಒಳಗಾಗಿ ಎಲ್ಲ ಕ್ರಿಯೆಗಳನ್ನು ಅಂತಂದ್ರೆ ಯಾವುದೇ ರೀತಿಯಾದಂಥ ತಿದ್ದುಪಡಿಗಳಿತ್ತಂತಂದ್ರೆ ಎಲ್ಲ ಮಾಡ್ಕೋರಿ ಅದನ್ನು. ನನ್ನ ಮಗನ ಅಪ್ಲಿಕೇಶನ್ ಹಾಕಿಲ್ಲ, ಮಗಳದ್ದು ಹಾಕಿಲ್ಲ, ಮುಂದೆ ಹೆಂಗೆ ಆ ರೀತಿ ವಿಚಾರ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಅಪ್ಲಿಕೇಶನನ್ನು ಮೊದಲು ಹಾಕ್ರಿ. ಹಾಗಾದ್ರೆ ನಿಮಗಿಲ್ಲಿ ನವೋದಯ ಮೊರಾರ್ಜಿಗೆ ಸಂಬಂಧಪಟ್ಟಂತಹ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಗ ಪ್ರತಿದಿನ ರಾತ್ರಿ 9 ಗಂಟೆ ನೋಡ್ರಿ.
ಪ್ರತಿದಿನ ರಾತ್ರಿ 9 ಗಂಟೆಗೆ ಏನಾಗಿರ್ತೈತಿ, ಲೈವ್ ತರಗತಿಗಳು ಯೂಟ್ಯೂಬ್ನಾಗ ಇರ್ತಾವು. ಇದೇ ShriRakshe Academy YouTube ಚಾನಲ್ನಲ್ಲಿ ಲೈವ್ ತರಗತಿಗಳು ಇರ್ತಾವು, ಅದನ್ನು ನೋಡ್ರಿ. ಮತ್ತು ನಿಮಗೆ ಏನಾದರೂ ಕೋಚಿಂಗ್ ಬೇಕು ಅಂತ ಆಗಿತ್ತಂತಂದ್ರೆ, ಇಲ್ರಿ ಸರ ನಮ್ಮ ಮಗ ಅಷ್ಟು ದೂರ, ನಾವು ದೂರ ಕಳ್ಸೋಕ್ಕಾಗೋದಿಲ್ಲ, ಈಗ ಯಾವ ರೀತಿಯಾಗಿರ್ತೈತಿ ಅಂತಂದಾಗ ಒಂದಷ್ಟು ಏನಾಗ್ತೈತಿ ಸ್ಕೂಲ್ಸ್, ಹಾಗಾದ್ರೆ ಒಂದಷ್ಟು ಸ್ಕೂಲ್ಸ್ ಪ್ರಾಬ್ಲಮ್ ಮಾಡ್ತಿರ್ತಾರೋ, ಇಲ್ಲ ನಾವು ಹುಡುಗರಿಗೆ ಅವಕಾಶ ಮಾಡಿಕೊಡೋದಿಲ್ಲ ಅಂತ. ಇನ್ನೊಂದಷ್ಟು ಏನಾಗಿರ್ತೈತಿ ಅಂತಂದಾಗ ನೀವು ಏನು ಮಾಡ್ತಿರ್ತೀರಿ, ನೀವು ಹಣ ತುಂಬಿ ಕಳಿಸ್ಬೇಕಂತ ಮಾಡಿರ್ತೀರಿ. ಹಾಗಾದ್ರೆ ನಿಮ್ಗೆ ಏನಾಗಿರ್ತೈತಿ ಅಂತಂದಾಗ ಕೋಚಿಂಗ್ ಅಲ್ಲಿ ಕೋಚಿಂಗ್ ಸೆಂಟರ್ಗಳು ಏನಾಗಿರ್ತಾವು ಇರೋದಿಲ್ಲ. ಮತ್ತು ಒಂದು ಪ್ರಾಬ್ಲಮ್ ಏನಂತಂದಾಗ, ಈಗ ಒಂದೇ ಮಗುದು ಇತ್ತಂತಂದ್ರೆ ಅವರು ಕಷ್ಟವನ್ನ ಕೊಟ್ಟಿಲ್ಲ, ನಮ್ಮ ಮಗುಗೆ ನಾವು ಕಳಿಸೋದಿಲ್ಲ, ಈ ರೀತಿ ಹಾಗೆ ಯಾವಾಗೂ ಮಾಡಬಾರ್ದು. ಆದ್ರೆ ಯಾವುದೋ ಒಂದು ಅನಿವಾರ್ಯ ಪರಿಸ್ಥಿತಿ ಇದ್ದಾಗ ಆ ಮಕ್ಕಳಿಗೆ ತರಗತಿಗಳು ತಗೊಳಕ್ಕಾಗೋದಿಲ್ಲ. ಈವ್ನಿಂಗ್ ಬ್ಯಾಚ್ ಇರ್ತೈತಿ ನೋಡ್ರಿ. ಹಾಗಾದ್ರೆ ಈವ್ನಿಂಗ್ ಬ್ಯಾಚ್ ಇವರಿಗೆ ಈ ರೀತಿಯಾದಂಥ ವಿದ್ಯಾರ್ಥಿಗಳಿಗೆ, ಹಾಗಾದ್ರೆ ನಮ್ಮಲ್ಲಿ ರೆಸಿಡೆನ್ಸಿಯಲ್ ಸೌಲಭ್ಯದ ಬ್ಯಾಚ್ ಕೂಡ ಇದೆ. ಹಾಗಾದ್ರೆ ಇಲ್ಲಿ ನಮ್ಮಲ್ಲಿ ಏನಂದಾಗ ಬೆಳಗ್ಗೆ 10ರಿಂದ 4 ಗಂಟೆಯವರೆಗೂ ನಾವೇನು ಮಾಡ್ತೀವಿ, ನಿರಂತರ ತರಗತಿಗಳನ್ನು ತಗೋತೀವಿ. ಹಾಗಾಗಿ ಇಲ್ಲಿ ಈಗಾಗಲೇ ಹಲವಾರು ಜನ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಇಲ್ಲಿ ಅಡ್ಮಿಷನ್ ಮಾಡಿ ಅಪ್ಲಿಕೇಶನ್ ಅನ್ನು ಹಾಕಿದ್ದಾರೆ ಈಗ. ಮತ್ತೆ ಈಗ ಯಾರಾದರೂ ಮನೆಯಲ್ಲೇ ಕುಂತು ಕಲಿತೀವಿ, ನಮಗೆ ಮನೆಯಲ್ಲಿಂದ ಅವಕಾಶ ಬೇಕಾಗಿತ್ತು ಅನ್ನುವಂಗೆ ಏನಂದಾಗ ಇಲ್ಲಿ ಈವ್ನಿಂಗ್ ಬ್ಯಾಚ್. ಹಾಗಾದ್ರೆ ಈವ್ನಿಂಗ್ ಬ್ಯಾಚ್ ಎತ್ರೊಳಗೆ ಇರ್ತೈತೆ ಅಂತಂದಾಗ ಆ್ಯಪ್ನಲ್ಲಿ ಇರ್ತೈತೆ ನೋಡ್ರಿ. ಯಾವ ಆ್ಯಪ್ ಅಂತಂದಾಗ ShriRakshe Academy. ಈಗಾಗಲೇ ನಿಮಗಿಲ್ಲಿ ShriRakshe Academy ಅಂತ ಆ್ಯಪ್ ತೋರಿಸಿ, ಅಲ್ಲಿ ಆ್ಯಪ್ನಲ್ಲಿ ಇರುತ್ತೆ. ಹಾಗಾದ್ರೆ ಇಲ್ಲಿ ನೀವೇನು ಮಾಡ್ಬೇಕಂದಾಗ ಪ್ಲೇಸ್ಟೋರ್ಗೆ ಹೋಗಿ, ಪ್ಲೇಸ್ಟೋರ್ಗೆ ಹೋಗಿ ಕಸ ಇಲ್ಲಿ ಕಾಣತೈತೆ ನೋಡ್ರಿ. ಇಲ್ಲಿ ಕಾಣುವಂತಹ ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ನೀವು ಕ್ಲಾಸ್ಗಳನ್ನು ನೋಡ್ಬೋದು. ನವೋದಯ ಮೊರಾರ್ಜಿ ಬ್ಯಾಚ್ಗಳು ಅತಿ ಶೀಘ್ರದಲ್ಲಿ ಪ್ರಾರಂಭ ಆಗ್ತಾವು. NMMS batch ಪ್ರಾರಂಭ ಆಗ್ತೈತಿ. ಯಾರಿಗಾದ್ರೂ ಈ ಥರದ ಬೇಕಾಗಿತ್ತಂತಂದ್ರೆ ಅವಶ್ಯಕತೆ ತಗೊಳ್ಬೋದು. ಇಲ್ಲ ಸರ, ನಾವು ಡೈಲಿ ಹಂಗೆ ನಾಲೆಜ್ ಸಂಬಂಧ ಕ್ಲಾಸ್ ನೋಡ್ತೀವಿ, ರಾತ್ರಿ 9 ಗಂಟೆಗೆ ಇಟ್ಕೋಬೇಕು. ನೀವು ಏನು ನೆನ್ಪಿಡ್ಬೇಕು, ರಾತ್ರಿ 9 ಗಂಟೆಗೆ ಡೈಲಿ ಎಲ್ಲಿ ಯೂಟ್ಯೂಬ್ದಲ್ಲಿ ಲೈವ್ ತರಗತಿಗಳಿರ್ತಾವು. ಎಲ್ಲ ಹೊರತಾಗಿ ಏನಂತಂದಾಗ ಪಾಲಕರು ಅಪ್ಲಿಕೇಶನ್ ಹಾಕೋದು ಬಿಡಕ್ಕೆ ಹೋಗ್ಬೇಡ್ರಿ. ಹಾಗಾದ್ರೆ ನಾನು ಈ ಹಿಂದಿನ 3 ವಿಡಿಯೋ ಅದಾವ ನೋಡ್ರಿ, ನವೋದಯಕ್ಕೆ ಸಂಬಂಧಪಟ್ಟಂತ ಇದ್ರ ಹಿಂದಿನ 3 ವಿಡಿಯೋಗಳದಾವು. ಅದ್ರದ್ದೆಲ್ಲ ನಿಮಗೆ ನಾನು ಲಿಂಕ್ಗಳನ್ನು ಇಲ್ಲಿ ಹಾಕಿರ್ತೇನೆ ನೋಡ್ರಿ. ಮೊದಲನೇ ವಿಡಿಯೋ ಏನಂತಂದಾಗ ಅಪ್ಲಿಕೇಶನ್ ಹಾಕುವಾಗ ಏನೇನು ಇರ್ತೈತಿ ಸಿಲೆಬಸ್ ಅನ್ನೋದೈತಿ. ಎರಡನೇ ವಿಡಿಯೋ ಏನೈತಿ, ಏನೇನು ಡಾಕ್ಯುಮೆಂಟ್ಸ್ ಇರಬೇಕು, ಯಾವ ತಪ್ಪು ಮಾಡಬಾರ್ದು ಅಂತೈತಿ. ಹಾಗಾದ್ರೆ ಮೂರನೇ ವಿಡಿಯೋ ಒಳಗೆ ಏನೈತಿ, ತಿದ್ದುಪಡಿಯನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದೈತಿ. ನಾಲ್ಕನೇದು ಏನಂತಂದಾಗ ಇಲ್ಲಿ ಡೇಟ್ ಮುಂದೆ ಹೋಗಿದ್ದೈತಿ. ಹಾಗಾದ್ರೆ ಈ ಎಲ್ಲ ವಿಡಿಯೋಗಳನ್ನ ಗಮನಿಸ್ರಿ ಮತ್ತು ನಿಮಗೆ ಏನಾದರೂ ಡೌಟ್ ಇತ್ತಂತಂದ್ರೆ ನನಗೆ ಕರೆ ಮಾಡಿ ನೀವು ಕೇಳ್ಬೋದು. ಸಾಧ್ಯವಾದಷ್ಟು ಜನಕ್ಕೆ ನಾನು ಉತ್ತರ ಹೇಳುವಂಥ ಕೆಲಸವನ್ನು.